ಕೇಂದ್ರ ಸರ್ಕಾರದ ಜವಳಿ ಮಂತ್ರಾಲಯ ಹಾಗೂ ಜೆಎಸ್ಎಸ್ ಅರ್ಬನ್ ಹಾತ್ ಸಂಯುಕ್ತಾಶ್ರಯದಲ್ಲಿ ಮೈಸೂರಿನಲ್ಲಿ ಆಯೋಜಿಸಲಾಗಿರುವ ಆರು ದಿನಗಳ ಗಾಂಧಿ ಶಿಲ್ಪ ಬಜಾರ್ ಮೇಳವನ್ನು ಶಾಸಕ ಜಿ.ಟಿ. ದೇವೇಗೌಡ ಉದ್ಘಾಟಿಸಿದರು.
ಕಲಾಸ್ವಾದನೆ ಹಾಗೂ ದೇಶ ಸ್ವಾಮಿಗಳು ಕಲಾ ಪ್ರೌಢಿಮೆಯನ್ನು ಆಸ್ವಾದಿಸಲು ಮೈಸೂರಿಗೆ ಇದೊಂದು ಉತ್ತಮ ಅವಕಾಶ ಆಗಿದೆ.
ಬಳಿಕ ಜಿ.ಟಿ. ದೇವೇಗೌಡ, ನಮ್ಮ ನಾಡಿನ ಕಲೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ಈ ರೀತಿಯ ಕಾರ್ಯಕ್ರಮಗಳು ಪೂರಕವಾಗುತ್ತವೆ. ಮೇಳದಲ್ಲಿ ಬೇರೆ ರಾಜ್ಯಗಳ ಕಲಾವಿದರು ಸಹ ಭಾಗಿಯಾಗುತ್ತಿರುವುದರಿಂದ ಸ್ಥಳೀಯ ಜನರಿಗೆ ಸಹಾಯಕವಾಗಲಿದೆ ಎಂದರು.
ಇದನ್ನು ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೆ ಅವ್ರಿಗೂ ಕೂಡ ಒಂದು ಸುವರ್ಣ ಅವಕಾಶ. ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಬಡವರಿಗೆ, ಸಣ್ಣ ಸಣ್ಣ ಕೈಗಾರಿಕೆಗಳಲ್ಲಿ ನೇಕಾರರು ಮಾಡಿರ್ತಕ್ಕಂಥ, ಹ್ಯಾಂಡ್ಮೇಡಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಇದನ್ನು ಇಲ್ಲಿ ತಂದು ಮಾರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಭಾರಿ ಸಂತೋಷ ಆಗ್ತದೆ.
ಜವಳಿ ಮಂತ್ರಾಲಯದಿಂದ
ಕೈಗಾರಿಕಾ ವಲಯದ ಅಪರ ನಿರ್ದೇಶಕ ಶಿವಕುಮಾರ್, ಕಲಾವಿದರ ಕಲೆ ಪ್ರೋತ್ಸಾಹಿಸಲು ಇಂತಹ ಮೇಳಗಳು ನೆರವಾಗುತ್ತವೆ ಎಂದು ತಿಳಿಸಿದರು.
ದೇಶದ ನಾನಾ ಭಾಗಗಳಲ್ಲಿ ಮತ್ತು ರಾಜ್ಯ ಸರ್ಕಾರ ಸಹಯೋಗದಿಂದ ನಡೀತಾ ಇರುತ್ತೆ ಕಾರ್ಯಕ್ರಮ. ಮೈಸೂರಿನ ಜನತೆ ಇದರ ಸದುಪಯೋಗ ಪಡಿಬೇಕು ಮತ್ತು ಈ ಕಲೆಗಳನ್ನು ಉಳಿಸಿ ಬೆಳೆಸೋದ್ರ ಕಡೆಗೆ ಎಲ್ಲ ಬಂದು ಇದನ್ನು ಕೊಂಡು ಎಂಕರೇಜ್ ಮಾಡಬೇಕು ಅಂತೇಳಿ ತಮ್ಮೆಲ್ಲರ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಆರ್ಟಿಸನ್ ಕಡೆಯಿಂದ, ಅಂದರೆ ಉತ್ಪಾದಕರ ಕಡೆಯಿಂದ ನೇರ ವಸ್ತು ಪ್ರದರ್ಶನ ಮತ್ತು ಮಾರುಕಟ್ಟೆಯ ವ್ಯವಸ್ಥೆ ಆಗಿರುತ್ತದೆ ಭಾರತ ಸರ್ಕಾರದ ಕಡೆಯಿಂದ.
ಮೈಸೂರಿನ ಕರಕುಶಲ ಸೇವಾ ಕೇಂದ್ರದ ಸಹಾಯಕ ನಿರ್ದೇಶಕ ಸುನೀಲ್ ಕುಮಾರ್ ಕೆಎಸ್, ಕಲಾವಿದರ ಕಲೆಗಳನ್ನು ನೇರವಾಗಿ ಗ್ರಾಹಕರಿಗೆ ತಲುಪಿಸಲು ಮೇಳದ ಪಾತ್ರ ಪ್ರಮುಖವಾಗಿದೆ ಎಂದು ಹೇಳಿದರು.
ಇಲ್ಲಿ ಬಂದಂತಹ ಆರ್ಟಿಸನ್ಸ್ಗೆ ನಾವು ಉಚಿತ ಸ್ಟಾಲ್, ಡೈಲಿ ಅಲಯನ್ಸ್ ಎಲ್ಲದನ್ನು ನಾವು ಕೊಟ್ಟು ಮಾರುಕಟ್ಟೆ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿದ್ದೀವಿ. ಈ ಮೂಲಕ ನಾನು ಈ ಮೈಸೂರು ಜನತೆಗಳಿಗೆ ಉಪಯೋಗ ಪಡಿಸ್ಕೊಬೇಕು, ಇದರ ಏನೋ ನಮ್ಮ ಎಕ್ಸಿಬಿಷನ್ ಕಮ್ ಸೇಲನ್ನು ಉಪಯೋಗ ಸದುಪಯೋಗ ಪಡಿಸ್ಕೊಬೇಕು ಅಂತ ಕೇಳ್ಕೊತಾ ಇದ್ದೀನಿ.